ಅಪ್ಪ ಶಿವನೇ ಅಂದರೆ ಸಿಗ್ತಾನೆ, ಓ ಅಂತ ಅವನು. ವೈಕುಂಠ ಎಲ್ಲಿದೆ, ಕೂಗಳತೆ ಎಲ್ಲಿದೆ ಅಂತ. ಅಪ್ಪ ವಿಷ್ಣು ಏನಪ್ಪ ಅಂತ ಅವನು ಕೂಗಳತೆಲಿದ್ದಾನಂತೆ. ನಾವು ಕರೆಯೋದೇ ಇಲ್ಲ ಆ ಥರ, ಈ ಥರ ಹೇಳ್ಕೊಂಡು ಬರ್ತಾರೆ, ಕರಿಯಲ್ಲ.
ನಂಬಿಕೆ ಇಟ್ಟುಕೊಂಡು ಕರೆಯಲ್ಲ ನಾವು,
ಮಾಡ್ತೀರೋ ಅದ್ರ ಪ್ರಕಾರ ನಿಮ್ಮ ಆ, ಇದು ದೃಷ್ಟಿ ಅಂತೆ ಸೃಷ್ಟಿ ಅನ್ನೋ ಥರ ನಿಮ್ಮ ರಿಯಾಲಿಟಿನ ನೀವು ಕ್ರಿಯೇಟ್ ಮಾಡ್ಕೋತೀರಾ ಅಂತ ಹೇಳ್ತಾರೆ.
ಕ ಯದ್ಭಾವಂ ತದ್ಭವತಿ. ಹ್ಞೂ ಹ್ಞೂ ಅಂದ್ರೆ ನೀವೇನು ಅನ್ಕೋತೀರ ಅದು ಆಗುತ್ತೆ ಅಂತ.
ಸೊ
ನೀವು ಆಗಲ್ಲ ಅಂದ್ರೆ ಮನಸ್ಸು ಆಗಲ್ದಂಗೆ ಮಾಡುತ್ತೆ, ಆಗುತ್ತೆ ಅಂದ್ರೆ ಮನಸ್ಸು ಆಗೋ ಥರ ಮಾಡುತ್ತೆ ಅಂತ ಹೇಳ್ತಾ ಇದ್ದೀರಾ.
ಹಾಂ, ನಿಮ್ಮ ಕೆಲಸ ಆಗುತ್ತೆ.
ಒಂದು ಟೋಟಲಿ ಏನಪ್ಪ ಅಂದರೆ ನಂಬಿಕೆಗಳು ಹೇಗೆ ಕೆಲಸ ಮಾಡುತ್ತೆ ಅಂತ ಹೇಳೋದು ಬ ವಿಷಯ ಬಂದಾಗ, ಸಿ ನಾನು ನಂಬಿದಾಗ ನನಗೆ ಕಾನ್ಫಿಡೆನ್ಸ್ ಬರುತ್ತೆ.
ಹ್ಞೂ ಹ್ಞೂ
ನಾನು ಏನನ್ನೇ ನಂಬಲಿ ಅದು ನನಗೆ ಕಾನ್ಫಿಡೆನ್ಸ್ ಬರುತ್ತೆ, ನನ್ನ will power ಜಾಸ್ತಿ ಆಗುತ್ತೆ ನನಗೆ.
ಸ್ನೇಹಿತರೆ ನಮಸ್ಕಾರ, Gaurish Akki Studio ದ ಈ ವಿಶೇಷ ಕಾರ್ಯಕ್ರಮ ಹೊಸ ಪುಸ್ತಕ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ಹೊಸ ಪುಸ್ತಕ ಕಾರ್ಯಕ್ರಮದಲ್ಲಿ ನಾವು ಹೊಸ ಪುಸ್ತಕಗಳನ್ನ ಹೊಸ ಪುಸ್ತಕಗಳ ಬಗ್ಗೆ ಮಾತಾಡ್ತೀವಿ ಮತ್ತು ಹೊಸ ಪುಸ್ತಕಗಳ ಲೇಖಕರ ಜೊತೆಗೆ ಮಾತಾಡ್ತೀವಿ ಆ ಪುಸ್ತಕದ ವಿಷಯದ ಬಗ್ಗೆ. ಸೊ ಇವತ್ತೊಂದು ಬಹಳ ವಿಶೇಷವಾದ ಪುಸ್ತಕ ನನ್ನ ಕೈಯಲ್ಲಿದೆ. ಸೊ ಈ ಪುಸ್ತಕ ಹೆಸರು ನಂಬಿಕೆಗಳು ಹೇಗೆ ಕೆಲಸ ಮಾಡುತ್ತವೆ ಅಥವಾ how does faith work ಅಂತ ಹೇಳಿ ಇಂಗ್ಲೀಷ್ ಮತ್ತು ಕನ್ನಡ ಎರಡರಲ್ಲೂ ಇದೆ. ಲೇಖಕಿ ನಿಮಗೆ ಪರಿಚಯದವರೇ, ಯಾಕೆಂದರೆ ಇವರು ನಮಗೆ Gaurish Akki Studio ದಲ್ಲಿ ಇವರ ಮೊದಲ ಪುಸ್ತಕ ಕೂಡ ನಾವು ಮಾಡಿದ್ದೀವಿ, ಈಗ ಎರಡನೇ ಪುಸ್ತಕ ಅದನ್ನು ಕೂಡ ನಾವು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ಸೊ ಹಾಗಾದರೆ ಬನ್ನಿ ನಾವು ಪರಿಚಯ ಮಾಡ್ಕೊಳ್ಳೋಣ ಮತ್ತೊಂದು ಸಲ ಈ ಒಂದು ಪುಸ್ತಕದ ಲೇಖಕಿ ಮತ್ತು ಮನಃಶಾಸ್ತ್ರಜ್ಞ ಆಗಿರುವಂಥ ಸುಷ್ಮಿತಾ ಪಿ ನಾಯಕಿಣಿಯವ್ರನ್ನ. ನಮಸ್ಕಾರ ಮೇಡಮ್.
ನಮಸ್ತೆ.
ನಮಸ್ತೆ. ಮತ್ತು ಬರೀ ನಾವು ಕನ್ ಇಂಗ್ಲೀಷಲ್ಲಿ ಮಾಡಿದರೆ ಚೆನ್ನಾಗಿರಲ್ಲ, ಇದನ್ನು ಕನ್ನಡದಲ್ಲೂ ಮಾಡ್ಬೇಕಂತೇಳಿ ಇದನ್ನು ಕನ್ನಡಕ್ಕೆ ಅನುವಾದ ಮಾಡಿರುವಂಥ ಖ್ಯಾತ ಮನಃಶಾಸ್ತ್ರಜ್ಞರು, ಖ್ಯಾತ ಆಧ್ಯಾತ್ಮಿಕ ಚಿಂತಕರು, ಲೇಖಕರು ಮತ್ತು ಛಾಯಾಗ್ರಾಹಕರು ಆಗಿರುವಂಥ ನಮ್ಮ ಆತ್ಮೀಯರಾಗಿರುವಂಥ ಪ್ರವೀಣ್ ನಾಯಕ್ ಅವರು ಕೂಡ ನಮ್ಮೊಂದಿಗಿದ್ದಾರೆ. ನಮಸ್ಕಾರ ಸರ್, ನಿಮಗೂ ಕೂಡ.
ನಮಸ್ಕಾರ ಸರ್,
ಪ್ರವೀಣ್ ನಾಯಕ್ ಅವರ ವಿಡಿಯೋಗಳನ್ನ ನೀವು ನೋಡಿದ್ದೀರಾ, ತುಂಬ ಜನ ಅವ್ರನ್ನ ಇಷ್ಟಪಡ್ತಾರೆ ನಮ್ಮ ಸ್ಟುಡಿಯೋದಲ್ಲಿ.
thank you.
ಈಗ ನಮ್ಮ ಅವ್ರ ಮಗಳನ್ನು ಕೂಡ ಇಷ್ಟಪಡುವಂಥ ತುಂಬ ಜನ ಇದ್ದಾರೆ. ಇವತ್ತಿಬ್ಬರೂ ಇರೋದು ನಮ್ಗೆ ತುಂಬ ಖುಷಿ. ಜೊತೆಗೆ ಈ ಒಂದು ಖುಷಿ ಸುದ್ದಿ ಏನು ಹೇಳಿ, ಒಂದು ಹೊಸ ಪುಸ್ತಕದ ಜೊತೆಗೆ ಅವ್ರು ಬಂದಿದ್ದಾರೆ. ಹೀಗಾಗಿ ನಾವು ಈ ಪುಸ್ತಕದ ಬಗ್ಗೆ ಮಾತಾಡೋಣ ಅಂತ ನಾವು ಇವತ್ತು ಕೂತ್ಕೊಂಡಿದ್ವಿ. ನಂಬಿಕೆಗಳು ಹೇಗೆ ಕೆಲಸ ಮಾಡ್ತೇವೆ ಅನ್ನೋದ್ರ ಬಗ್ಗೆ ಬಹುಶಃ ಇದು ನಮ್ಮ ಎಲ್ರಿಗೂ ಬೇಕಾಗಿರುವಂಥ ಸಬ್ಜೆಕ್ಟ್ ಅಂತ ನಮಗನ್ಸುತ್ತೆ. ಯಾಕಂದರೆ ನಂಬಿಕೆ ಮೇಲೇ ಜೀವನ ನಡೀತಾ ಅಂತ ಅನ್ಕೋ ನಡೆಯುತ್ತೆ ಅಂತ ಅನ್ಕೋತೀವಿ, ಆದರೆ ಹೇಗೆ ನಡೆಯುತ್ತೆ ಅದು ಅನ್ನೋದ್ರ ಬಗ್ಗೆ ನಮಗೆ ಗೊತ್ತಿರಲ್ಲ. ಹೀಗಾಗಿ ಇವರು ಬರೆದಿರುವಂಥ ಈ ಪುಸ್ತಕ ಎಲ್ಲರ ಮನೆಯಲ್ಲಿ ಇರಬೇಕಾದ ಪುಸ್ತಕ ಅಂತ ನನಗನ್ಸುತ್ತೆ. ಇದರಲ್ಲಿ ಏನಿದೆ ಅಂತ ಒಂದ್ಸಲ ನಾನು ಹೇಳ್ಬಿಡ್ತೀನಿ. ಸೊ ಇದರಲ್ಲಿ ಸುಮಾರು ಅಧ್ಯಯನ ಅಧ್ಯಾಯಗಳಿವೆ. ನಂಬಿಕೆ ಅಂದರೆ ಏನು, ಏನಿದು ನಂಬಿಕೆ, ಬೇಷರತ್ ನಂಬಿಕೆ ಇಟ್ಟುಕೊಳ್ಳೋದು ಏಕೆ ಕಷ್ಟವಾಗುತ್ತದೆ, ನಂಬಿಕೆಗಳು ಹೇಗೆ ಕೆಲಸ ಮಾಡ್ತವೆ, ಸಂಮೋಹನ ಚಿಕಿತ್ಸೆ ಅಂದ್ರೇನು, ದೇವರು ಮತ್ತು ದೇವರ ಮೇಲೆ ನಂಬಿಕೆಯ ಬಗ್ಗೆ, ಧರ್ಮ ಮತ್ತು ದೇವರ ನಂಬಿಕೆಯಿಂದ ಆಗುವಂಥ ಲಾಭದ ಬಗ್ಗೆ, ದೇವರು ಆಚರಣೆಗಳು ಮತ್ತು ಅಧ್ಯಾತ್ಮದ ಬಗ್ಗೆ, ದೇವರ ನಂಬಿಕೆಯ ದುರುಪಯೋಗ ಹೇಗೆ ಆಗುತ್ತದೆ ಅನ್ನೋದ್ರ ಬಗ್ಗೆ, ದೇವರ ಕುರಿತಾದ ನಂಬಿಕೆಯ ಗುಟ್ಟು, ದೇವರ ಕುರಿತಾದ ನನ್ನ ತಿಳುವಳಿಕೆ, ದೇವರು ಯಾರು, ದೇವರನ್ನು ಯಾವ ರೀತಿಯಲ್ಲಿ ನಾವು ನೋಡಬೇಕು, ಒಲಿಸಿಕೊಳ್ಳುವುದು ಹೇಗೆ, ಆಧ್ಯಾತ್ಮಿಕ ಸಾಧನೆ, ಆತ್ಮವನ್ನು ಅರಿತುಕೊಂಡ ಜ್ಞಾನಿಗಳು, ನಮ್ಮ ಸಂಸ್ಕಾರಗಳು, ಜೀವನ, ಸವಿಕಲ್ಪ ಮತ್ತು ನಿರ್ವಿಕಲ್ಪ ಸಮಾಧಿ ಸ್ಥಿತಿ, ಪೂರ್ವಜನ್ಮ ಮತ್ತು ಪುನರ್ಜನ್ಮದ ಬಗ್ಗೆ ಇರುವಂಥ ನಂಬಿಕೆ, ಜನನವೇ ಆ ಆರಂಭ ಮರಣವೇ ಅಂತ್ಯ ಅನ್ನೋ ಒಂದು ಚಾಪ್ಟ್ರು. ಇದ್ರ ಜೊತೆಗೆ ನಂಬಿಕೆ, ಇದ್ರ ಜೊತೆಗೆ ಮನಸ್ಸಿಗೆ ಸಂಬಂಧಪಟ್ಟಂತೆ ಕಾಯಿಲೆಗಳ ಬಗ್ಗೆ ಕೂಡ ಅವರು ಬರೆದಿದ್ದಾರೆ. ಮಾನಸಿಕ ಕಾಯಿಲೆಗಳು ಏಕೆ ಸಂಭವಿಸ್ತವೆ, ಗಂಭೀರವಾದ ಮಾನಸಿಕ ಕಾಯಿಲೆಗಳು, ಸ್ಕಿಜೋಫ್ರೇನಿಯಾ, ಬೈಪೋಲಾರ್ ಡಿಸಾರ್ಡರ್ಸ್, ಗೀಳುಗಳ ಅನಿವಾರ್ಯತೆಯ ರೋಗ, O C D, depression, anxiety, Alzheimer's, personality disorders, phobia, ಮಕ್ಕಳ ಮನೋವಿಜ್ಞಾನ ಇತ್ಯಾದಿ. ಬಹುಶಃ ಈ ಒಂದು ಕಾಯಿಲೆಗಳ ಬಗ್ಗೆ ನಿಮ್ಗೆ ಗೊತ್ತಿರದೇ ಇದ್ದರೆ ಇದನ್ನು ಬೇರೆ ಏನೋ ಅಂತ ನಿಮಗೆ ಯಾರ ಹತ್ರ ಆದರೂ ಹೋದರೆ ನಿಮಗೆ ಬೇರೆ ಇದನ್ನು ದೆವ್ವ ಭೂತ ಅಂತ ಹೇಳಿ ನಿಮಗೆ ನಿಮ್ಮನ್ನು ಮೋಸ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಇರಲಿ. ಸೊ ಹಾಗಾದರೆ ಬನ್ನಿ ನಾವು ಈ ಒಂದು ಪುಸ್ತಕದ ಬಗ್ಗೆ ಮಾತಾಡೋಣ. ಸೊ ಮೊದಲನೇದಾಗಿ ಸುಷ್ಮಿತಾ, ಯಾಕೆ ಬರಿಬೇಕನ್ನಿಸ್ತು ಈ ಥರ ಒಂದು ಪುಸ್ತಕ ನಿಮಗೆ?
ಒಂದು ಮನುಷ್ಯನಿಗೆ ಎಲ್ಲ ಒಂದು ಪ್ರಾಣಿಗಳಲ್ಲಿ ಒಂದು ಆದ್ಯತೆ ಇರೋದು ಮಾನವನಿಗೆ ಅಥವಾ ಮನುಷ್ಯನಿಗೆ. ಯಾಕಂದರೆ ಅವನಿಗೆ ಅಷ್ಟು ಪವರ್ ಇದೆ, ಅವನಿಗಷ್ಟು ಕೆಪಾಸಿಟಿ ಇದೆ ಅವನ ಲೈಫನ್ನು ಬಿಲ್ಡ್ ಮಾಡ್ಕೊಳ್ಳೋಷ್ಟು.
ಕರೆಕ್ಟ್
ಅದು ಬೇರೆ ಪ್ರಾಣಿಗಳಿಗಿಲ್ಲ. ಅವು ಆ ದಿನದ ಆಹಾರನ ಹುಡ್ಕೋಬೇಕು, ಫ್ಯೂಚರ್ ಪ್ಲ್ಯಾನಿಂಗು, ಇನ್ಫೀರಿಯಾರಿಟಿ ಆ ಥರ ಯಾವುದೂ ಇಲ್ಲ. At the same time disadvantage ಇಲ್ಲ, ಇನ್ಫೀರಿಯಾರಿಟಿ, ಕಂಪ್ಯಾರಿಸನ್ನು, ಅವ್ನು ನೋಡು ಇನ್ನೂ ಬೆಳ್ಳಗಿದ್ದಾನೆ ಆ ಥರ ಬರೋದಿಲ್ಲ. ಮನುಷ್ಯ ತುಂಬ ಬುದ್ಧಿಜೀವಿ ಆಗಿರೋದ್ರಿಂದ ಅವನಿಗೆ ಇದೆಲ್ಲ ಇದೆ. At the same time strength ಕೂಡ ಇದೆ, ಪ್ಲಸ್ ಕೂಡ ಇದೆ. ಅವ್ನು ಇಡೀ ಲೈಫನ್ನು ಅವ್ನು ಪ್ಲ್ಯಾನ್ ಮಾಡ್ಬೋದು. ಹತ್ತು ವರ್ಷ ಆದಮೇಲೆ ನಾನು ಹಿಂಗಿರಬೇಕು, ಇಪ್ಪತ್ತು ವರ್ಷ ಆದಮೇಲೆ ನಾನು ಹಿಂಗಿರ್ಬೇಕಂತ ಅವ್ನು ಪ್ಲ್ಯಾನ್ ಮಾಡ್ಬೋದು. ಬಟ್ ಎಲ್ಲೋ ಯಾವುದೋ ಒಂದು ಟೈಮಲ್ಲಿ ಆಗಿದ್ದ ಘಟನೆಗಳನ್ನ ನೆನಪಿಸ್ಕೊಂಡಿರ್ಬೋದು, ಅಥವಾ ಯಾವುದೋ ಒಂದು ಲೈಫಲ್ಲಿ ಫೇಲ್ಯೂರ್ ಅಂತ ನೋಡ್ದಾಗಿರ್ಬೋದು.
ಕರೆಕ್ಟ್
ಒಂದಲ್ಲ ಒಂದು ಕಾರಣಕ್ಕೆ ಮನುಷ್ಯ ಕುಗ್ತಾ ಹೋಗ್ತಾನೆ. ಹಂಗಾಗ್ದೇನೆ ಒಂದು ನಂಬಿಕೆ, ಒಂದು ನಾಳೆ ನಂದು ಅನ್ನೋ ಒಂದು ಭರವಸೆ ಇದ್ದಾಗ, ಎಸ್ ನಾನೇನೋ ಒಂದು ಮಾಡ್ತೀನಿ ಅನ್ನೋ ಒಂದು ಗಟ್ಟಿ ನಂಬಿಕೆ ಇದ್ದಾಗ, ಪರಿಸ್ಥಿತಿ ಯಾವುದೇ ಇರಲಿ ಆ ನಂಬಿಕೆಯಿಂದ ಅವನು ಅದನ್ನು ಅಚೀವ್ ಮಾಡೋದು ಸಾಧ್ಯ ಅಂತ ನೋಡಿದಾಗ ಡೆಫಿನೆಟ್ಲಿ ಇದರ ಒಂದು ಸೀಕ್ರೆಟ್ಸ್ನ ಅನ್ವೇಲ್ ಮಾಡಬೇಕು ಅಂತ ನನಗೆ ಅನಿಸ್ತು.
ಹ್ಞೂ ಸೊ ನೋಡಿ, ತುಂಬ ಒಳ್ಳೆಯದು. ಯಾಕೆಂದರೆ ಯೂಶ್ವಲಿ ಏನಾಗುತ್ತೆ ಅಂದರೆ ಈ ಥರ ವಿಚಾರ ಗೊತ್ತಿರೋರು ಇದನ್ನು ಹಾಗೇ ತಮ್ಮಲ್ಲಿ ಉಳಿಸ್ಕೊಂಡು ಅದ್ರ ಮೂಲಕ ಅವರು ತಮ್ಮ ಬೇಳೆ ಬೇಯಿಸ್ಕೊಳ್ಳೋಂಥ ಪ್ರಯತ್ನವನ್ನು ಮಾಡ್ತಾರೆ. ಆದರೆ ಇದನ್ನೆಲ್ಲವನ್ನೂ ನಿಮಗೆ ಬಿಚ್ಚಿಟ್ಟು ನಿಮಗೆ ಒಂದು ಜ್ಞಾನ ಬರಲಿ ಅಥವಾ ಅದ್ರ ಬಗ್ಗೆ ಅರಿವು ಮೂಡಲಿ ಅನ್ನೋ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಯಾಕೆಂದರೆ ಇದು ನನ್ನ ಪ್ರಕಾರ ತುಂಬ ಒಳ್ಳೆಯದು. ಯಾಕೆಂದರೆ ನಾವು ಬೇರೆ ಥರದ ಎಲ್ಲ ಪುಸ್ತಕಗಳು ನೋಡ್ತೀವಿ, ದೇವ್ರ ಬಗ್ಗೆ ನೋಡ್ತೀವಿ, ಧರ್ಮದ ಬಗ್ಗೆ ನೋಡ್ತೀವಿ, ಅವು ಬರಲಿ, ಅವು ತೊಂದರೆ ಇಲ್ಲ.
ಖಂಡಿತ ಸರ್.
ಆದರೆ ಅದ್ರ ಹಿಂದಿರುವಂಥ ಗುಟ್ಟಿದೆಯಲ್ಲ ಅದೆಲ್ಲ ಮನಸ್ಸೇ. ಸೊ ಮನಸ್ಸಿನ ಬಗ್ಗೆ ತಿಳಿಸುವಂಥದ್ದು, ನಂಬಿಕೆಗಳ ಬಗ್ಗೆ ತಿಳಿಸುವಂಥದ್ದು ಭಾಳ ಒಳ್ಳೆಯದು. ಸೊ ನನ್ನ ಫಸ್ಟ್ ಪ್ರಶ್ನೆ ಅದೇ ಸರ್, ನಂಬಿಕೆಗಳು ಹೇಗೆ ಕೆಲಸ ಮಾಡ್ತವೆ ಅನ್ನೋದು ಪ್ರಶ್ನೆ. ನಂಬಿಕೆಗಳಂತಂದ್ರೆ ಈಗ ಏನು ನಂಬಿಕೆ ಅನ್ನೋದು ಬರುತ್ತೆ. ಈಗ ನಾನು ದೇವ್ರ ಬಗ್ಗೆ ಮಾತಾಡ್ತಾ ಇಲ್ಲ, ಬರೀ ನಂಬಿಕೆ ಅನ್ನೋದ್ರ ಬಗ್ಗೆ ಮಾತಾಡ್ತಾ, ಅದು ನಮ್ಮ ಬಗ್ಗೆ ನಂಬಿಕೆ ಇರ್ಬೋದು, ಆ ಥರದ ವಿಚಾರಗಳ ಬಗ್ಗೆ. ಸೊ ಏನು ಹೇಳ್ತೀರಿ ಪ್ರವೀಣ್ ನಾಯ್ಕ್ ಸರ್?
ಖಂಡಿತ ನೋಡಿ, ನಂಬಿಕೆ ಅಂದ ತಕ್ಷಣ ನೀವು ಹೇಳಿದಾಗೆ ದೇವ್ರ ಬಗ್ಗೆ ಆಗಬೇಕಾಗಿಲ್ಲ. ನನ್ನ ಗೆಳೆಯ ನಾನು ನಂಬ್ತೀನಿ, ನನ್ನ ಇಷ್ಟಪಟ್ಟವ್ರು ನಾನು ನಂಬ್ತೀನಿ, ಪ್ರೀತಿಸೋರು ನಂಬ್ತೀನಿ, ಪ್ರೇಮಿಸಿದವ್ರು ನಂಬ್ತೀನಿ. ಎಲ್ಲೋ ಹೆಚ್ಚು ಕಮ್ಮಿ ಆಗೋ ಸಾಧ್ಯತೆಗಳು ನೋಡ್ತಾ ಹೋಗ್ತೀವಿ.
ಹ್ಞೂ
ನಂಬಿಕೆಗಳು, ಎಂಥ ಫ್ರೆಂಡು, ನಲವತ್ತು ವರ್ಷ ಫ್ರೆಂಡು ಈ ಥರ ಕೈ ಕೊಟ್ಬಿಟ್ಟ, ಇದೆಲ್ಲ ನೋಡಿದಾಗ ಒಂದು ಗಟ್ಟಿ ನಂಬಿಕೆ ಏನಪ್ಪ ಅಂತ ನೋಡ್ತಾ ಹೋದರೆ ದೇವರು ಅಂತ ಬಂದ್ಬಿಡುತ್ತೆ.
ಹ್ಞೂ
ದೇವರು ನಿಮಗೆ ಮೋಸ ಮಾಡೋಕ್ಕೆ ಬರೋದಿಲ್ಲ, ದೇವ್ರು ನಿಮ್ಮ ಹತ್ರ ದುಡ್ಡು ಕಿತ್ಕೊಳ್ಳೋದಿಲ್ಲ, ಅದ್ರ ಜೊತೆಲಿ ಇವು ಮಿಸ್ಯೂಸ್ ಮಾಡೋರು ಬೇರೆ.
ಹ್ಞೂ
ದೇವರು ಒಂದು ಶಕ್ತಿ ಅಂತ ನೋಡಿದಾಗ ಈ ನಂಬಿಕೆ ನನಗೆ ಪಾಸಿಟಿವ್ ಅಂತ ತೊಗೊಂಡ್ಬಿಡ್ತೀವಿ ನಾವು ಯಾವಾಗಲೂ. ಅದು ಎವರ್ ಪಾಸಿಟಿವ್. ದೇವರು ಸರ್ವಾಂತರ್ಯಾಮಿ, ಸರ್ವಜ್ಞ, ಸರ್ವವ್ಯಾಪಿ, ಎಲ್ಲವೂ ನೋಡಿ ಅವನು ಕರುಣಾಮಯಿ, ನಾವೆಲ್ಲ ಗುಣಗಳನ್ನ ಆಟ್ರಿಬ್ಯೂಟ್ ಮಾಡಿಬಿಡ್ತೀವಿ ದೇವರಿಗೆ.
ಹ್ಞೂ ಹ್ಞೂ
ಆದ್ದರಿಂದ ಇಲ್ಲಿ ನಮ್ಮ ಮನಸ್ಸು ಪಾಸಿಟಿವ್ ಕಡೆ ಮಾತ್ರ ಯೋಚನೆ ಮಾಡೋದ್ರಿಂದ ದೇವರು ಅಂದ ತಕ್ಷಣ ಅಕಸ್ಮಾತ್ ಏನಾದ್ರು ಸೋತರು ಕೂಡ ನೋಡಿ, ಗೆದ್ದರೆ ದೇವ್ರ ದಯೆ ನಾನು ಗೆದ್ಬಿಟ್ಟೆ ಪಾಸಾದೆ ಅಂತೀವಿ, ಸೋತ್ರೆ ದೇವ್ರ ಮೇಲೆ ನಾವು ದೂರಲ್ಲ.
ಹೌದು,
ನೋಡಿದೆ ಆ ದೇವ್ರು ಫೇಲ್ ಮಾಡ್ದ, ನಂದೇನು ಕರ್ಮನೋ ಅಂತ ನಾವು ಅದನ್ನೆಲ್ಲ ನೋಡಿ ಡೆಬಿಟ್ ಇಲ್ಲ ದೇವ್ರಿಗೆ, ಕ್ರೆಡಿಟ್ ಮಾತ್ರ.
ಹ್ಞೂ ಕರೆಕ್ಟ್.
ಅದನ್ನು ಕೊಟ್ಕೊಂಡು ಯಾಕಂದರೆ ಅದು ಪಾಸಿಟಿವ್ ಅಂತ ನಮಗೆ ಗೊತ್ತಿರೋದ್ರಿಂದ ತಪ್ಪುಗಳನ್ನೆಲ್ಲ ನಮ್ಮ ಮೇಲೆ ಹಾಕೋತೀವಿ. ಅದೇನು ಗ್ರಹಚಾರ ಕಾಡಿತ್ತು, ಅದೇನು ಜನ್ಮದಲ್ಲಿ ಯಾವ ಜನ್ಮದಲ್ಲಿ ಏನು ಪಾಪ ಮಾಡಿದ್ನು ಏನೋ ಅಂದ್ಕೊಂಡು ಸಮಾಧಾನ ಮಾಡ್ಕೊಂಡ್ಬಿಡ್ತೀವಿ, ಅಥವಾ ಮಾಡೋರು ಇದ್ದಾರೆ.
ಹ್ಞೂ
ಬಟ್ ನಂಬಿಕೆಯಲ್ಲಿ ಶ್ರೇಷ್ಠವಾದ್ದು ಅಂತ ನೋಡಿದ್ರೆ ನಮಗೆ ಯಾವತ್ತೂ ಕೈ ಕೊಡದೇ ಇರುವಂಥದ್ದು, ನಮಗೆ ನೇರವಾಗಿ ಮೋಸ ಮಾಡದೇ ಇರುವಂಥದ್ದು ಅಂದರೆ ದೇವ್ರ ನಂಬಿಕೆ. ಸೊ ನಂಬಿಕೆಯಲ್ಲಿ ದೊಡ್ಡ ಜಾಗ ದೇವ್ರ ನಂಬಿಕೆ ತೊಗೊಂಡು ಬಂತು ಮೊದಲಿಂದ.
ಹ್ಞೂ ಹ್ಞೂ ಹ್ಞೂ
ಇದಕ್ಕೂ ಬಹಳ ಕಾರಣಗಳಿದೆ.
ಹ್ಞೂ
ದೇವರ ಭಯವೇ ಜ್ಞಾನದ ಮೂಲ ಅಂತ.
ಹ್ಞೂ ಹ್ಞೂ
ಈ ಭಯದಿಂದ ಶುರುವಾದ ನಂಬಿಕೆ ಇದು.
ದೇವರ ಭಯ ಅಜ್ಞಾನದ ಮೂಲ ಕೂಡ ಆಗ್ಬೋದು ಅನ್ಸುತ್ತೆ.
ಹೇಳೋಕ್ಕಾಗಲ್ಲ ಅದು ಯಾವ ರೀತಿ ಭಯ ನಾವು ತಗೋತೀವಿ ಅಂತ. ಅಂದರೆ ಇದೇನಾಗಿದೆ ಅಂದರೆ ಮೊದಲು ಹೆಂಗೆ ಬಂತು ಅನ್ನೋದ್ರಿಂದ ಬಂತಿದ್ದು.
ಕರೆಕ್ಟ್
ಯಾಕಂದರೆ ಪ್ರಕೃತಿ ನೋಡಿ ಹೆದರಿದ ಮನುಷ್ಯ, ಅದ್ರ ಶಕ್ತಿಗೆ ನಿಬ್ಬೆರಗಾದ ಮನುಷ್ಯ, ಅದು ಏನು ಅಂತ ಗೊತ್ತಿಲ್ಲ, ಏನೋ ತಪ್ಪು ಮಾಡಿರ್ಬೇಕು.
ಕರೆಕ್ಟ್.
ಈಗ ಮನೇಲಿ ನೋಡ್ತಿರ್ತೀವಿ, ತಪ್ಪು ಮಾಡಿದ್ರೆ ಒಂದು ಬಿಡ್ತಾರೆ ಏಟು. ಅದೇ ಥರ ಆ ಕಾಲದಲ್ಲಿಂದ ಇರುತ್ತಿದ್ದು. ಮನುಷ್ಯ ಹುಟ್ಟಿದಾಗಿಂದ ಯಾರೋ ತಪ್ಪು ಮಾಡಿದ್ರೆ ಒಂದು ಬುದ್ಧಿ ಒಳಗೆ ಕಲಿಸೋದಕ್ಕೆ, ಇದೇನೋ ನನಗೆ ಬುದ್ಧಿ ಕಲ್ಸೋಕೆ ಮಾಡಿದ್ದಾರೆ, ಇದು ಯಾವುದೋ ಶಕ್ತಿ ನನ್ನನ್ನು ಸಂಕಟಕ್ಕೆ ಈಡು ಮಾಡ್ತಾ ಇದೆ, ನನಗೆ ಈ ಕಾಯಿಲೆ ಬಂದ್ಬಿಡ್ತು, ಯಾವುದೋ ಶಕ್ತಿ ಇದೆ ಇದು ಅಂತ ಆ ಭಾವನೆಯಿಂದಿದ್ದಾಗ ಆ ಭಯ ಇದೆಯಲ್ಲ, ಸರೆಂಡರ್ ಆಗೋ ಬುದ್ಧಿನ ಕೊಟ್ಬಿಡ್ತು ಅದಕ್ಕೆ ಮನುಷ್ಯನಿಗೆ.
ಹ್ಞೂ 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 ಹ್ಞೂ
ಬೇಡಪ್ಪ ನನಗೇನು ಮಾಡಬೇಡಪ್ಪ, ನೀನು ಹೇಳ್ದಂಗೆ ಕೇಳ್ತೀನಪ್ಪ. ಮಾಮೂಲಿ ಮನುಷ್ಯ ಜಗಳದಲ್ಲಿ ನಾವು ಹೆಂಗೆ ಸರೆಂಡರ್ ಆಗ್ತೀವಿ ಆ ಥರ ಪ್ರಕೃತಿಗೆ ಸರೆಂಡರ್ ಆದ. ಪ್ರಕೃತಿಗೆ ಸರೆಂಡರ್ ಆಗಿ ಹಾಗೆ ಮುಂದುವರಿತಾ ಬರಿತಾ ಆ ಎಲ್ಲ ಶಕ್ತಿಗಳನ್ನ ಸೇರಿ ಒಬ್ಬ ಇಂದ್ರ, ಅವನು ದೇವತೆಗಳ ರಾಜ ಒಡೆಯ, ಅದಾದಮೇಲೆ ತ್ರಿಮೂರ್ತಿಗಳ ಕಲ್ಪನೆ ಇದ್ದು ಬರ್ತಾ ಹೋಗುತ್ತದು.
ಹ್ಞೂ
ಭಾಳಷ್ಟು ಶಕ್ತಿ ಪಂಥ, ಶಾಕ್ ದೇವರು, ದೇವಿ, ಶಕ್ತಿ ಈ ಥರ ಎಲ್ಲ ಮಾಡಿಕೊಂಡು ಅದನ್ನು ನಂಬಿದಾಗ ಅವನಿಗೇನು ಆಶ್ಚರ್ಯ ಆಯಿತು ಅಂದರೆ, ಅಂದರೆ ಆ ಕಾಲದಲ್ಲಿ ಏನಾಯ್ತು ಅಂದರೆ, ನಾನು ತುಂಬ ಇಲ್ಲ ನಿನ್ನನ್ನು ಕಾಪಾಡ್ತೀಯ, ಕಾಪಾಡೋನು ನೀನು ಕರುಣಾಮಯಿ ನನಗೆ ಆಗಬೇಕು ಅಂದರೆ ಕೆಲಸಗಳಾಗೋಕೆ ಶುರುವಾಯಿತು.
ಹ್ಞೂ ಹ್ಞೂ
ಕೆಲಸಗಳಾಗೋಕೆ ಶುರುವಾದನ್ನು ಇದನ್ನು ನಂಬದಿರೋರ್ಗೆ ಆಗಲಿಲ್ಲ, ಅದು ನಂಬದವ್ರಿಗಾಯಿತು. ಅದಕ್ಕೋಸ್ಕರ ಈ ಸಂತರು, ದಾರ್ಶನಿಕರು ತುಂಬ ಜನ ಹುಟ್ಕೋತಾ ಹೋಗ್ತಾರೆ. ಇದನ್ನು ಹೆಂಗೆ ಇವ್ರ ಮೇಲೆ ತರೋದು, ಹೆಂಗೆ ಈ ನಂಬಿಕೆನ ಕೊಟ್ಟು ಇದನ್ನು ಅವ್ರಿಗೆ ಶಕ್ತಿಯಾಗಿ ಉಪಯೋಗಿಸ್ಬೋದು. ಅವ್ರಿಗೆ ಗೊತ್ತಿಲ್ಲ ಹೇಗಾಗ್ತಿದೆ ಅಂತ ಗೊತ್ತಿಲ್ಲ, ಬಟ್ ನಂಬಿಕೆ ಕೆಲಸ ಮಾಡುತ್ತೆ ಅಂತ ಗೊತ್ತು. ನೀವು ಯಾವುದೇ ನೋಡಿ, ನಂಬರು ನೆಚ್ಚರು ಬರಿದೇ ಕರೆವರು, ನಂಬಿ ಕರೆದೆಡೆ ಓ ಎನ್ನನೇ ಶಿವ ಅಂತ. ನಂಬಲ್ಲ ನೆಚ್ಚಲ್ಲ ಶಿವ ಅಂದರೆ ಅವ್ನಿಗೆ ಬರಲ್ಲ.
ಹ್ಞೂ
ಅಪ್ಪ ಶಿವನೇ ಅಂದರೆ ಸಿಗ್ತಾನೆ, ಓ ಅಂತಾನವನು. ವೈಕುಂಠ ಎಲ್ಲಿದೆ, ಕೂಗಳತೆ ಎಲ್ಲಿದೆ ಅಂತ. ಅಪ್ಪ ವಿಷ್ಣು ಏನಪ್ಪ ಅಂತ ಅವನು ಕೂಗಳತೆಲಿದ್ದಾನಂತೆ. ನಾವು ಕರೆಯೋದೇ ಇಲ್ಲ ಆ ಥರ, ಈ ಥರ ಹೇಳ್ಕೊಂಡು ಬರ್ತಾರೆ.
ನಂಬಿಕೆ ಇಟ್ಟುಕೊಂಡು ಕರೆಯಲ್ಲ ನಾವು,
ಕರಿಯಲ್ಲ, ಇದನ್ನು ಹೇಳ್ಕೊಂಡು ಬರ್ತಾರೆ. ಸೊ ನಂಬದಾಗ ಸಿಗುತ್ತೆ, ನಂಬದಿರುವಾಗ ಸಿಗೋದಿಲ್ಲ. ನಮ್ಮ ಮನಸ್ಸು ಎಂಥ ಕಳ್ಳ ಅಂದರೆ ನಂಬೋದಕ್ಕೆ ಒದ್ದಾಡುತ್ತೆ.
ಹ್ಞೂ ಹ್ಞೂ
ನಂಬೋದಕ್ಕೆ ಅದಕ್ಕೆ ಎಲ್ಲ ಪಂಚೇಂದ್ರಿಯಗಳಿಂದ ನೋಡಿದ್ದನ್ನು ಅಥವಾ ಅನುಭವಿಸಿದ್ದನ್ನು ಮಾತ್ರ ನಂಬ ಅಭ್ಯಾಸ. ಇಲ್ಲಿದೆ ದೇವರು ಅಂದ್ರೆ ಹೆಂಗೆ ಅಂತ ಬೈಬಲಲ್ಲೂ ಬರುತ್ತೆ, ತಟ್ಟು ಬಾಗಲ್ನ ತೆರೆಯುತ್ತೆ, ಹಿಂದ್ಗಡೆ ಇದಾನ ದೇವರು, ನೀನು ತಟ್ಟದೇ ಇಲ್ಲ ಅಂತ. ಅಂದರೆ ಅಲ್ಲಿದ್ದಾನ ಅವನು. ಸೊ ಪ್ರತಿಯೊಬ್ಬರು ಹಿಂಗೆ ಹೇಳ್ತಿದ್ದಾರೆ. ಎಲ್ಲಿ ತಪ್ತಿದ್ದೀವಿ ಅಂದರೆ ನಂಬಿಕೆ ಬರ್ತಾ ಇಲ್ಲ.
ಹ್ಞೂ ಹ್ಞೂ
ಸೊ ಇದರಲ್ಲಿ ಎರಡು ವಿಷಯ, ನಂಬಿಕೆಗಳನ್ನ ಬರ್ಸೋದು ಹೇಗೆ, ಆಮೇಲೆ ಅದು ಹೇಗೆ ವರ್ಕ್ ಆಗುತ್ತೆ ಅನ್ನೋದು ಅವ್ರು ಹೇಳ್ತಾರೆ ಮನಃಶಾಸ್ತ್ರದಿಂದ. ಬರ್ಸೋದು ಹೇಗೆ ಅನ್ನೋದಕ್ಕೆ ಭಾಳಷ್ಟು ಪ್ರಯತ್ನಗಳು ಪಟ್ಟಿದ್ದಾರೆ ನಮ್ಮ ಸಂತರೆಲ್ಲ. ಅದ್ರ ಜೊತೇಲಿ ಈ ಧರ್ಮದ ಉದಯ ಆಗುತ್ತೆ, ಇದ್ರ ಜೊತೆಲೆ ನಂಬಿಕೆಗಳು. ಈ ಧರ್ಮ ನೋಡಿ ನಿಮ್ಗೆ ಇನ್ನೊಂದಷ್ಟು ನಂಬಿಕೆಗಳನ್ನ ತುಂಬ್ತಾ ಹೋಗುತ್ತೆ.
ಹ್ಞೂ ಹ್ಞೂ
ಅದ್ರ ಬಗ್ಗೆ ಡೀಟೇಲಾಗಿ ಮಾತಾಡೋಣ. ಅದು ಈ ತ ಈ ಥರ ಬದುಕಬೇಕು ಅನ್ನೋದು ಎಲ್ಲವೂ ಬರ್ತಾ ಹೋಗುತ್ತೆ. ಸೊ ಈ ನಂಬಿಕೆಗಳು ಪ್ರತಿಯೊಬ್ಬರು, ನಾನೊಂದು ಸಣ್ಣ ಉದಾಹರಣೆ ಕೊಟ್ಬಿಡ್ತೀನಿ. ನಮ್ಮ ಒಂದು ಕುಟುಂಬದಲ್ಲೇ ಆದ ಒಂದು ಉದಾಹರಣೆಯನ್ನು ಕೊಡ್ತೀನಿ. ನಮ್ಮ ತಂದೆಯ ಅಣ್ಣ, ನಮ್ಮ ದೊಡ್ಡಪ್ಪ, ಅವರು ಚಿಕ್ಕ ಮಗು ಆಗಿದ್ದಾಗ, ಯಾಕಂದರೆ ನಮ್ಮ ತಂದೆಯವ್ರ ತಂದೆಯವ್ರ ತಾಯಿ ಸುಮಾರು ನೂರ ಹತ್ತು ವರ್ಷ ಏನೋ ಬದುಕಿದ್ರು ಅವರು.
ಹ್ಞೂ
ಅವರು ಈ ಕತೆಗಳೆಲ್ಲ ಹೇಳ್ತಿದ್ರು ನಮಗೆ. ತುಂಬ ಸೀನಿಯರ್ ಅವರು ನಮಗೆಲ್ಲರಿಗೂ, ಅವರಂದರೆ ಹೆದರ್ತಿದ್ವಿ ನಾವು ಆ ಥರ. ಅವ್ರು ಹೇಳಿದ್ರು, ನಂಬಿಕೆ ಇಟ್ಕೊಳ್ಳಿ ಈ ದೇವಿ ಮೇಲೆ, ನೀವು ಏನು ಬೇಕಾದ್ರೂ ಸಾಧಿಸ್ತೀರ.
ಹ್ಞೂ
ನಾನು ತಲೆ ತಲಾಂತರ ನೋಡ್ಬಿಟ್ಟೆ, ಮೂರು ತಲೆಂತರಗಳು ನೋಡ್ಬಿಟ್ಟೆ ನಾನು, ಎಷ್ಟು ನಂಬಿಕೆಗಳು ಹೇಗೆ ಕೆಲಸ ಮಾಡಿದೆ ಈ ದೇವಸ್ಥಾನದಲ್ಲಿ ಅಂತ ಅಂತ. ಏನು ಅದು ಅದಕ್ಕೊಂದು ಉದಾಹರಣೆ ಕೊಡ್ತೀನಿ. ಒಂದು ಒಂದು ದಿವಸ ಅವಾಗವಾಗ ಏನೇನೋ ಉದಾಹರಣೆಗಳು ಕೊಡ್ತಾರೆ, ಒಂದು ಉದಾಹರಣೆ ಕೊಟ್ಟರು ಅವತ್ತು. ನಮ್ಮ ದೊಡ್ಡಪ್ಪ ಅವ್ರಿಗೆ ಹುಷಾರಿಲ್ಲ, ಅಳ್ತಾನೇ ಇದೆಯಂತೆ ಮಗು.
ಹ್ಞೂ ಮಗು ಇದ್ದಾಗ ಹ್ಞೂ ಹ್ಞೂ
ಮಗು ಇದ್ದಾಗ ನಿಲ್ಲಿಸ್ತಾನೆ ಇಲ್ಲ. ಮಗು ಇದ್ದಾಗ ಒಂದು ಎರಡು ವರ್ಷದ ಮಗು ಇರ್ಬೋದು, ಒಂದೂವರೆ ಒಂದೂವರೆ ಎರಡು ವರ್ಷದ ಒಳಗೆ ಮಗು ಅಳ್ತಾ ಇದೆ ಅಳ್ತಾ ಇದೆ, ನಿಲ್ಸೋಕ್ಕಾಗಲ್ಲ. ಡಾಕ್ಟ್ರ್ ಹತ್ರ ಹೋದ್ರೆ ಅವ್ರು ನೋಡ್ತಾರೆ ಗೊತ್ತಾಗ್ತಾ ಇಲ್ಲ ಅಂತಾರೆ, ಇನ್ಯಾರೋ ಹೋಗ್ತಾರೆ ಗೊತ್ತಾಗ್ತಾ ಇಲ್ಲ ಅಂತಾರೆ. ಎಲ್ಲ ಆಗಿ ಆಗಿ ಅದು ಚಳಿಗೆ ನಡುಗ್ತಾ ಇದೆ ಬೇರೆ, ಅದಕ್ಕೆ ಚಳಿ ಏನಿಲ್ಲ ಆದರೂ ನಡುಗ್ತಾ ಇದೆ. ಅದಕ್ಕೆಲ್ಲ ರಗ್ಗೆಲ್ಲ ಹಾಕಿ ಕೂಡಿಸಿ ಏನು ಮಾಡೋರು ಅಳ್ತಾ ಇದೆ, ಅದನ್ನ ನಡುಕ ನಿಲ್ಲಿಸ್ತಾ ಇಲ್ಲ. ಏನು ಮಾಡೋದು ಏನು ಮಾಡೋದು ಅಂತ ಎಲ್ಲರೂ ತಲೆ ಕೆಟ್ಟೋಯ್ತು. ಆವಾಗ ನಮ್ಮ ತಂದೆಯವರ ತಂದೆ ಇದ್ದಾರಲ್ಲ, ನಮ್ಮ ಅದು ನಮ್ಮ ದೊಡ್ಡಪ್ಪನಿಗೆ ಅಂದರೆ ನಮ್ಮ ಅವರ ತಂದೆ, ನಮ್ಮ ತಂದೆಯವರ ತಂದೆ ಅಜ್ಜ, ಅವ್ರು ಏನು ಮಾಡಿದ್ರು, ನೋಡಿದ್ರು ನೋಡಿದ್ರು ನೋಡಿದ್ರಂತೆ.
ಅಜ್ಜ ಹ್ಞೂ ಹ್ಞೂ
ಅವ್ರಿಗೆ ತಲೆ ಕೆಟ್ಟೋಯ್ತು. ಯಾವ ಡಾಕ್ಟ್ರ್ ಹತ್ರ ಹೋದ್ರು, ಮಂಗಳೂರು ಕರ್ಕೊಂಡು ಹೋದ್ರು, ಅಲ್ಲೂ ಅದೇ ಹೇಳ್ತಾರೆ ಗೊತ್ತಾಗ್ತಾ ಇಲ್ಲ ಅಂತ. ಕೊನೆಗೆ ಒಂದು ದಿವಸ ಬಂದರು ಕೋಪದಿಂದ, ಬಂದರೆ ಅದಕ್ಕೆಲ್ಲ ಸುತ್ತಿ ಮಲಗಿಸಿದ್ರು, ಎಲ್ಲ ಹಾಕಿ ಎಲ್ಲ ಮಾಡಿ ಎಲ್ಲ ಹೆಂಗಸರೆಲ್ಲ ಪಕ್ಕದಲ್ಲಿ ಕೂತ್ಕೊಂಡು ಅದಕ್ಕೆ ಇದನ್ನು ಮಾಡ್ದಾಗ ನೋಡ್ತಾರೆ, ಹಾಲು ಕುಡ್ಸೋಕೆ ನೋಡ್ತಾರೆ, ಅದು ಹೊಡಿತಾ ಇಲ್ಲ, ಈ ಥರ ಆಗ್ತಿದೆ. ಅವ್ರ ಕೋಪ ಬಂದು, ನಮ್ಮ ದೇವಸ್ಥಾನ ಪಕ್ಕದಲ್ಲೇ ನಮ್ಮ ಮನೆ, ಅಂದರೆ ಒಟ್ಟಿಗೆ ಒಂದೇ ಕಾಂಪೌಂಡ್ ಥರ ಒಂದೇ.
ಹ್ಞೂ ಅದೇ ಅದೇ
ಅಲ್ಲಿಂದ ಆ ಮಗು ಬಟ್ಟೆ ಎಲ್ಲ ತೆಗೆದು, ರಗ್ಗು ಗಿಗ್ಗು ಏನು ಎಲ್ಲ ತೆಗೆದು ಕಿತ್ತು ಬಿಸಾಕಿದ್ರಂತೆ. ಎಲ್ಲ ಬಟ್ಟೆ ತೆಗೆದು ಬರೀ ಆ ಮಗು ಹಿಂಗೆ ಇಟ್ಕೊಂಡ್ರು. ಇದನ್ನು ತಗೊಂಡು ಆ ದೇವಸ್ಥಾನದ ಮೆಟ್ಲು ಮೇಲೆ ಹಿಂಗೆ ತೆಗೆದು ಇಲ್ಲಿ ಬಿಸಾಕ್ಬಿಟ್ರಂತೆ, ಹಿಂಗೆ ಹಾಕ್ಬಿಟ್ಟಿರಂತೆ. ಬೇಕಾದರೆ ನಾಳೆ ಒಳಗೆ ಬದುಕಿಸ್ಕೋ, ಇಲ್ಲ ಅಂದರೆ ತೊಗೊಂಬಿಡು ಅಂತ, ಹೋಗ್ರಿ ಎಲ್ಲ ಒಳಗೆ ಅಂತ.
ಹ್ಞೂ
ಅಷ್ಟು ಕೋಪದಿಂದ ಯಾರು ಇನ್ನು ಈ ಕಡೆ ಬರಬೇಡಿ, ಮಲ್ಕೊಳ್ಳಿ ನಿಮ್ಮ ಪಾಡಿಗೆ ಅಂತ. ಏನಾಯಿತು ಏನಾಯಿತು ಅಂತೆಲ್ಲ ಗಾಬರಿಯಿಂದ ಬರೋದು, ಏನು ನೋಡೋಕೆ ಬರೋದು ಬರೋಂಗಿಲ್ಲ, ನಾಳೆ ಬೆಳಗ್ಗೆ ಬನ್ನಿ, ಬೇಕಾದ್ರೆ ಕಳ್ ಕೊಡಲಿ, ಅವಳು ಕೊಟ್ಟೆ ಕೊಡ್ತಾಳೆ ಅಂತ ನಂಬಿಕೆ ನನಗಿದೆ, ಇಲ್ಲಾಂದರೆ ಕರ್ಕೊಂಡು ಹೋಗಲಿ ಅಂತ ಅಂತ ಅವ್ರ ಪಾಡಿಗೆ ಹೋಗಿ ಮಲಗಿಬಿಟ್ಟಿದ್ದಾರೆ. ಬೆಳಗ್ಗೆ ಎದ್ರೆ ಆಟ ಆಡ್ಕೊಂಡು ಕೂತಿತ್ತಂಥದ್ದು.
ಹ್ಞೂ ಹ್ಞೂ ಗೊತ್ತಾಯ್ತು.
ಅಂದರೆ ನಾನು ಹೇಳಿದ್ದು ಇದು, ಇದಕ್ಕೇನು ಕಾರಣಗಳು ಅಥವಾ ಅದಕ್ಕೆ ರೀಸನ್ಸು ಆಮೇಲೆ I mean ಜಸ್ಟಿಫಿಕೇಷನ್ಗಳು ಕೊಡೋಕ್ಕಾಗಲ್ಲ.
ಹ್ಞೂ
ಬಟ್ ನಮ್ಮ ಅಜ್ಜಿ ಹೇಳ್ತಿದ್ದಿದ್ದು, ಓ ಈ ಥರ ನೋಡಿಕೊಂಡು ನೋಡ್ಕೊಂಡು ನನಗೆ ಗೊತ್ತಾಯಿತು, ನಂಬಿದ್ರೆ ಎಂತೆಂಥ ಕಾರ್ಯ ಸಾಧನೆಗಳಾಗ್ಬೋದು, ನಂಬಿದವರು ಏನೇನೆಲ್ಲ ಅಚೀವ್ ಮಾಡಿದ್ರು, ನಂಬದೇ ಇರೋರು ಡೌಟಲ್ಲೇ ಹೋಗ್ತೀವಿ ನಾವು ನಂಬದಿದ್ರೆ. ಸೊ ನಂಬಿಕೆ ಅನ್ನೋದು ಕೆಲಸ ಮಾಡುತ್ತೆ ಅಂತ ಚೆನ್ನಾಗೇ ಗೊತ್ತಾಯಿತು. ಯಾಕಂದರೆ ನಾವು ಆ ದೇವ್ರನ್ನ ಅಷ್ಟು ಭಕ್ತಿಯಿಂದ ಕೇಳಿದಾಗ.
ಎಸ್, ಸೊ ಆ ಥರದ ನಂಬಿಕೆನ ಒಂದು ರಿಲಿಜಿಯಸ್ ಪರ್ಸ್ಪೆಕ್ಟಿವ್ ಮತ್ತು ಒಂದು ಅಧ್ಯಾತ್ಮ ಪರ್ಸ್ಪೆಕ್ಟಿವಿಂದ ನಮ್ಮ ಪ್ರವೀಣ್ ನಾಯಕ್ ಸರ್ ಹೇಳಿದರು. ಈಗ ಸುಷ್ಮಿತಾ ಅವರು ಅದನ್ನು ಹೇಗೆ, ನೀವು ಹೇಗೆ ನೋಡ್ತೀರಿ, ನಂಬಿಕೆಗಳು ಹೇಗೆ ಕೆಲಸ ಮಾಡ್ತವೆ ಅನ್ನೋದ್ರ ಬಗ್ಗೆ?
ಸೊ ಈಗ ಸೈಕಾಲಜಿಯಲ್ಲಿ ಮೇಯ್ನ್ ಆಗಿ ಬರೋದೇ believe and you can achieve ಅಂತ. What ever you believe ಅಲ್ಲ, ನಿಮ್ಮದು ಫಿಫ್ಟಿ ಪರ್ಸೆಂಟ್ ಕೆಲಸ ಅಲ್ಲ ಆದಂಗೆ. ನೀವು ಎಸ್ ಅಂತ ನಂಬಿದ್ರೆ you can do it. ಓ ನಂಗೆ ಮಾಡೋಕ್ಕಾಗಲ್ಲ ಅಂದರೆ you can do it, either way you are right ಅಂತ ಹೇಳುತ್ತದು. ಸೊ ನೀವೇನು ನಂಬ್ತೀರಾ ಅದ್ರ ಪ್ರಕಾರ ನಿಮ್ಮ ಇದು ದೃಷ್ಟಿ ಅಂತೆ ಸೃಷ್ಟಿ ಅನ್ನೋ ಥರ ನಿಮ್ಮ ರಿಯಾಲಿಟಿನ ನೀವು ಕ್ರಿಯೇಟ್ ಮಾಡ್ಕೋತೀರಾ ಅಂತ ಹೇಳ್ತಾರೆ.
ಓಕೆ, ಯದ್ಭಾವಂ ತದ್ಭವತಿ. ಹ್ಞೂ ಹ್ಞೂ ಅಂದ್ರೆ ನೀವೇನು ಅನ್ಕೋತೀರಾ ಅದು ಆಗುತ್ತೆ ಅಂತ.
ಸೊ
ನೀವು ಆಗಲ್ಲ ಅಂದ್ರೆ ಮನಸ್ಸು ಆಗಲ್ದಂಗೆ ಮಾಡುತ್ತೆ, ಆಗುತ್ತೆ ಅಂದ್ರೆ ಮನಸ್ಸು ಆಗೋ ಥರ ಮಾಡುತ್ತೆ ಅಂತ ಹೇಳ್ತಾ ಇದ್ದೀರಾ.
ಹಾಂ, ನಿಮ್ಮ ನಂಬಿಕೆಗಳು ಒಂದು ಪ್ರಮುಖ ರೋಲ್ನ ಪ್ಲೇ ಮಾಡುತ್ತೆ ಅಲ್ಲಿ. ಈಗ ಫಾರ್ ಎಕ್ಸಾಂಪಲ್, ಈಗ ನಾರ್ಮಲ್ ಡೇ ಟು ಡೇ ಲೈಫಲ್ಲಿ ನನಗೆ ಏನೋ ಒಂದು ಹುಷಾರಿಲ್ಲ ಆಯಿತು ಅಂತ ಅಂದ್ಕೊಳ್ಳೋಣ. ಇಲ್ಲ ನಾಳೆ ನಾನು ಎದ್ದೇಳ್ತೀನಿ, ನಾನು ಎದ್ದೇಳಬೇಕು, ನನಗೆ ಇಂಪಾರ್ಟೆಂಟ್ ಕಾಂಪಿಟೇಷನ್ ಇದೆ, ನಾನು ಹೋಗಿ come on I can do it ಅಂದಾಗ ಮೈಂಡ್ ಒಳಗಡೆಯಿಂದ ರೆಡಿ ಮಾಡಿ ಕೊಡುತ್ತೆ.
ಹ್ಞೂ
ಅದು ನಮಗೆ ಗೊತ್ತಿಲ್ಲ ಒಳಗಡೆ ಏನು ಸರಿ ಮಾಡಬೇಕು, ನಾವು ಒಳಗಡೆ ಹೋಗಿ ಸರಿ ಮಾಡೋಕ್ಕಾಗಲ್ಲ, ಬಟ್ ಮನಸ್ಸಿಗೆ ಆ ಶಕ್ತಿ ಇದೆ. ಒಳಗಡೆ ಹೋಗಿ ಎಲ್ಲೆಲ್ಲಿ ಏನೇನು ಕೆಮಿಕಲ್ ಪ್ರೊಡ್ಯೂಸ್ ಮಾಡಬೇಕು, ಎಲ್ಲೇನು ಸಪೋರ್ಟ್ ಕೊಡಬೇಕು ಎಲ್ಲ ಕೊಡುತ್ತದು, ನಿಮ್ಮನ್ನು ಎಸ್ ಅಂತ ರೆಡಿ ಮಾಡಿಕೊಡುತ್ತೆ.
Correct correct.
Same way ಇವಾಗ ಒಂದು ಡಾಕ್ಟ್ರು, ಈ ಡಾಕ್ಟ್ರ್ ಹತ್ರ ಹೋದರೆ ನಮ್ಮ ಕೆಲಸ ಆಗುತ್ತೆ ಅಂತ ಅಂದ್ಕೊಂಡು ನೀವು ಹೋದಾಗ ಅಲ್ಲಿ ನಿಮ್ಮ ಕೆಲಸ ಆಗುತ್ತೆ, ನೀವು ಹುಷಾರಾಗ್ತೀರಾ. ಇನ್ನೊಂದು ಡಾಕ್ಟ್ರು ಅದೇ ಮೆಡಿಸನ್ ಕೊಡ್ಬೋದು, ಬಟ್ ನಿಮ್ಮ ಮೈಂಡ್ ಸೆಟ್, ನಿಮ್ಮ ಬಿಲೀಫ್ ಇಲ್ಲ ಇವನ್ ಚೆನ್ನಾಗಿ ಮಾಡ್ತಾನೆ ಅಂತ ಇದ್ದರೆ ಅದು ಅಲ್ಲೇ ನಿಮಗೆ ಜಾಸ್ತಿ ಬೇಗ ವರ್ಕೌಟ್ ಆಗುತ್ತೆ. ಕೊನೆ ಎಕ್ಸಾಂಪಲ್ ಕೊಡೋದಾದ್ರೆ ಇವಾಗ ಟೀಚರ್ ಟೀಚರ್ ಎಕ್ಸಾಂಪಲ್ ಕೊಟ್ಟರೆ, ಈ ಟೀಚರ್ ತುಂಬ ಒಳ್ಳೆ ಟೀಚರು, ಬೆಸ್ಟ್ ಟೀಚರ್ ಅಂತ ನನಗಿದ್ರೆ ನನ್ನ ಡೌಟು, ನಾನು ಇವ್ರ ಹತ್ರ ಹೋದರೆ ನನ್ನ ಡೌಟ್ ಕ್ಲಿಯರ್ ಆಗುತ್ತೆ, ನನ್ ಕ ಕರೆಕ್ಟಾಗಿ ಅರ್ಥ ಆಗುತ್ತೆ ಅಂತಿದ್ರೆ ಅವ್ರ ಹತ್ರ ಹೋದಾಗ ಅರೆ ಕರೆಕ್ಟಾಗಿ ಅರ್ಥ ಆಗುತ್ತೆ ನಮಗೆ.
ಹ್ಞೂ
ಈ ಒಂದು ಲಾಜಿಕಲಿ ಅವ್ರದ್ದು ನಮ್ಮದು ಒಂದು ಡಿಫ್ರೆನ್ಸ್ ಆಫ್ ಒಪಿನಿಯನ್ ಇರ್ಬೋದು, ಬಟ್ ನಾವು ಇವ್ರನ್ನ knowledgeable, yes he knows everything ಅಂತ ಕನ್ಸಿಡರ್ ಮಾಡಿದಾಗ ಮೈಂಡ್ ಎಕ್ಸೆಪ್ಟ್ಸ್. ಸೊ ಆವಾಗ ಆ ನಂಬಿಕೆ ಅಲ್ಲಿ ಕೆಲಸ ಮಾಡುತ್ತೆ. ಇದು ಒಂದು. ಸೆಕೆಂಡ್ ಥಿಂಗ್ ಬಂದ್ಬಿಟ್ಟು ದೇವ್ರ ಕಾಂಟೆಕ್ಸ್ಟ್ ಅಂತ ತಗೊಂಡಾಗ ಈಗ ಇದು ತಲತಲಾಂತರದಿಂದ ಬಂದಂಥ ನಂಬಿಕೆ ನನ್ನ ತಂದೆಯವ್ರು ಹೇಳ್ದಂಗೆ.
ಹ್ಞೂ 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 ಹ್ಞೂ
ಆ್ಯಂಡ್ ಇದು ಯಾಕಷ್ಟು ಸ್ಟ್ರಾಂಗ್ ಆಗಿರುತ್ತಂದರೆ ಒಂದು ಚೈಲ್ಡ್ಹುಡ್ಡಲ್ಲೇ ಅದಕ್ಕೊಂದು ಪ್ರಾಪರ್ ಬೇಸ್ ಬಿದ್ದಿರುತ್ತೆ. ಒಂದು ಸಂಸ್ಕಾರ ಅಂತ ನಾವೇನು ಹೇಳ್ತೀವಿ, ಅಥವಾ ಏನೊಂದು ಹಿರಿಯರು ಏನು ಹೇಳಿರ್ತಾರೆ, ಇವ್ರು ಹೇಳ್ದಂಗೆ ಇಲ್ಲ ಈ ದೇವಿನ ನಂಬು. ಆ್ಯಂಡ್ ಸಣ್ಣ ಮಕ್ಕಳಿರುವಾಗ ಮಕ್ಳ ಮನಸ್ಸು ದೇವ್ರ ಥರ, it's neutral. And ಅವಾಗ ಮುಗ್ಧವಾಗಿರುತ್ತೆ. ಆವಾಗ ಹೌದಾ ಈ ದೇವ್ರನ್ನ ನಂಬೇಕು, ಹಾಂ ನಂಬು, ದೇವ್ರು ಏನು ಕೇಳಿದ್ರು ಕೊಡ್ತಾನ, ಕೊಡ್ತಾನೆ, ದೇವ್ರು ಏನಾದರೂ ಫರ್ಗ್ಯೂ ಮಾಡ್ತಾನ, ಮಾಡ್ತಾನೆ, ಅದು ಏನೇನಿದೆ ಅಲ್ಲ. ಸೊ ಒಂದು ಸ್ಟ್ರಾಂಗ್ ರೂಟನ್ನು ಅದು ಚೈಲ್ಡ್ಹುಡ್ಡಲ್ಲೇ ಏನೋ ಬಿಟ್ ಬೇರ್ ಬಿಡುತ್ತೆ. ಆವಾಗ ಅದು ಸ್ಟ್ರಾಂಗ್ ಆಗಿ ಇದಾಗುತ್ತೆ. ಸೊ ಇದು ಹೆಂಗೆ ಕೆಲಸ ಮಾಡುತ್ತೆ ಈ ನಂಬಿಕೆ ಅಂತ ಬಂದಾಗ, ಒಂದು ಟ್ರಾನ್ಸ್ಫಾರ್ಮೇಷನ್ ಮಾಡೋಕ್ಕೆ, ಒಂದು ಬಿಲೀಫ್ ಸಿಸ್ಟಮನ್ನು ಚೇಂಜ್ ಮಾಡೋಕ್ಕೆ ಅದು ಹೆಲ್ಪ್ ಆಗುತ್ತೆ.
ಹ್ಞೂ ಹ್ಞೂ
ಎರಡು ಎಕ್ಸಾಂಪಲ್, ಒಂದು ನಮ್ಮ ಡೈಲಿ ಲೈಫ್, ಒಂದು ಗಾಡ್.
ಹ್ಞೂ
ಡೈಲಿ ಲೈಫ್ ಅಂತ ಬಂದಾಗ ಒಂದು ಕಾಂಪಿಟೇಷನ್ ಇದೆ, ಒಂದು ಆರ್ಚರಿ ಕಾಂಪಿಟೇಷನ್ ಅಂತ ಅನ್ಕೊಳ್ಳೋಣ, ಅಥವಾ ಯಾವುದೇ ಒಂದು ಕಾಂಪಿಟೇಷನ್, ಅಲ್ಲಿ ಒಂದು focus, yes I can do it ಅಂದಾಗ ನಿಮ್ಮ will power better ಆಗುತ್ತೆ, ನಿಮ್ಮ ಕಾನ್ಫಿಡೆನ್ಸ್ ಹೆಚ್ಚಾಗುತ್ತೆ, ನಿಮ್ಮ ಬಾಡಿ ಒಂದು ಎಸ್ ಅಂತ ರೆಡಿ ಆಗುತ್ತೆ, yes I can do it, I will do it, I shall do it ಅಂತ ರೆಡಿ ಆಗೋಗುತ್ತೆ ಅದು ಬಾಡಿ. ಒಳಗಡೆಯಿಂದ ಏನೇನೆಲ್ಲ ನಿಮಗೆ ಪ್ರಿಪ್ರೇಷನ್ ಬೇಕು, mind starts prompting whatever you need. Same way ಇವಾಗ ದೇವ್ರದ್ದು ಅಂತ ಬಂದಾಗ ಈಗ ಒಬ್ರ ಭಕ್ತರು ಅವರ ಒಂದು ಟ್ರಾನ್ಸ್ಫಾರ್ಮೇಷನ್ ಸ್ಟೋರೀಸ್ನ ನಾವು ತುಂಬ ಕೇಳಿದ್ದೀವಿ. ಈಗ ಜಸ್ಟ್ ಒಂದು ಎಕ್ಸಾಂಪಲ್ ಕೊಡೋದಾದ್ರೆ, ಇವಾಗ ಅಶೋಕ ಅಶೋಕ the great ಅಂತ ನಾವೇನು ಹೇಳ್ತೀವಿ, ಅವ್ರು ಇಷ್ಟೆಲ್ಲ ವಾರ್ಸ್ ವಿನ್ ಆಗ್ತಾರೆ ಅಲ್ವಾ.
ಹ್ಞೂ
ಬಟ್ ಕಳಿಂಗ ವಾರ್ ಬಂದಾಗ, ಕಳಿಂಗ ಬ್ಯಾಟಲ್ ಬಂದಾಗ ಅದಾದಮೇಲೆ ಇಷ್ಟೆಲ್ಲ ಬ್ಲಡ್ ಶೆಡ್ ಆಗುತ್ತೆ, ಮೋರ್ ದ್ಯಾನ್ ಒನ್ ಲ್ಯಾಕ್ ಜನ ಸಾವನ್ನಪ್ತಾರೆ, one lakh fifty thousand will be injured, ಆ ಥರ ಎಲ್ಲ ಬರುತ್ತೆ. ಆವಾಗ ಒಬ್ಬ ಬುದ್ಧಿಸ್ಟ್ ಮಾಂಕ್ ಅವ್ರನ್ನ ಹೋಗಿ ಅಪ್ರೋಚ್ ಮಾಡ್ತಾನೆ, ಏನು ಸಾಧಿಸ್ದೆ ನೀನು, ಇಷ್ಟೆಲ್ಲ ನೀನು ಗೆದ್ದೆ ಅಂತೆ ನೋಡಿ, ಇಷ್ಟೆಲ್ಲ ನೋಡಿ ಇಲ್ಲಿ ಎಷ್ಟು ಬ್ಲಡ್ ಶೆಡ್ ಆಗಿದೆ ನೋಡು, ಅವ್ರ ಫ್ಯಾಮಿಲಿ ಎಲ್ಲ ಎಷ್ಟು ಅನಾಥರಾಗಿದ್ದಾರೆ, ಇಷ್ಟೆಲ್ಲ ಈ ಸಫರಿಂಗಲ್ಲಿ ಏನು ನಿನ್ ನಿನಗಿದು ನಿನ್ನ ವಿಕ್ಟ್ರಿ ಅನ್ಸುತ್ತಾ, ಪೀಸ್ಫುಲ್ ಆಗಿದ್ದರೆ ಲೈಫಲ್ಲಿ ಹ್ಯಾಪಿ ಆಗಿರ್ಬೋದಲ್ವಾ ಅಂತೆಲ್ಲ ಅವ್ರು ಹೇಳ್ತಾ ಹೋಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದರಿಂದ ಇವನು ಪರಿವರ್ತನೆಗೊಳ್ತಾನೆ. ಅಂದರೆ ಅವನು ಒಂದು ನೆಕ್ಸ್ಟ್ ಇನ್ನೂ ಒಂದಿಷ್ಟು ಜಾಗನ ಅಕ್ವೈರ್ ಮಾಡೋ ಬದಲು ಇರೋದನ್ನು ಬಿಲ್ಡ್ ಮಾಡೋಣ, ಜನರಿಗೋಸ್ಕರ ಏನೋ ಒಂದು ಮಾಡೋಣ, ಜನರ ಒಂದು ಉದ್ಧಾರಕ್ಕೆ ಮಾಡೋಣ, ಪೀಸ್ಫುಲ್ಲಾಗಿ ಲಿವ್ ಮಾಡೋಣ, ಹೌದಲ್ವಾ ಅಂತ ಅವ್ರು ಬುದ್ಧಿಸಮ್ನ ಫಾಲೋ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ಅಲ್ಲಿಂದ. ಸೊ ಇಲ್ಲಿ ಪಾಯಿಂಟ್ ಏನಪ್ಪ ಅಂದರೆ, ಈ ಒಂದು ದೇವರು ಅಥವಾ ಇದು ರಿಲಿಜನ್ ಅಥವಾ ಇದೇನೇ ಬಂದರೂ ಒಂದು ಸಿವಿಲೈಸ್ಡ್ ಸೊಸೈಟಿನ ಕಟ್ಟಲಿಕ್ಕೆ ಆ ಒಂದು ನಂಬಿಕೆಗಳು ತುಂಬ ಹೆಲ್ಪ್ ಆಯಿತು.
okay
ಸರ್ವೇ ಜನ ಸುಖಿನೋ ಭವಂತು, ಎಲ್ಲರೂ ಚೆನ್ನಾಗಿರಬೇಕು, ಇದೆಲ್ಲ ಒಂದು ಪಾಸಿಟಿವ್ ಇದನ್ನು ಮಾಡ್ತಾ ಹೋಗುತ್ತೆ. ಸೊ ಫೇತ್ ಅನ್ನೋದು ಪಾಸಿಟಿವ್ ರಿಸಲ್ಟೇ ಕೊಡುತ್ತೆ. ಬಟ್ ಪ್ರಾಬ್ಲಮ್ ಏನಪ್ಪ ಅಂದರೆ, ಈ ನಂಬೋದು ಮನಸ್ಸು ಎಲ್ಲದನ್ನ ನಂಬುತ್ತೆ. ಈಗ ನೆಗೆಟಿವ್ ಕೂಡ ನಂಬುತ್ತದು, ಯಾಕಂದ್ರೆ ಮನಸ್ಸನ್ನು ನೀವು ಕ್ಲೋಸ್ ಮಾಡಿ ಇಟ್ಕೊಳ್ಳೋಕ್ಕಾಗಲ್ಲ ಅಥವಾ ಕಿವಿನಾಗ ಮುಚ್ಕೊಂಡು ಇಟ್ಕೊಳ್ಳೋಕ್ಕಾಗಲ್ಲ.
correct correct
ಈಗ ಇದು ಪಾಸಿಟಿವ್ ನಾನು ಹೇಳಿದ್ದು. ಸೇಮ್ ಈಗ ನೆಗೆಟಿವ್ ಬಂದಾಗ ಯಾರೋ ಒಬ್ಬ ಜ್ಯೋತಿಷ ಏನೋ ಹೇಳಿದ್ರು ಅಂತ ಅನ್ಕೊಳ್ಳೋಣ, ಈ ಥರ ಇದು ಸರಿ ಇಲ್ಲ, ನೀನು ಹಿಂಗೆ ಮಾಡಿದೆಲ್ಲ ನಿಂದಿದು ಸರಿ ಇಲ್ಲ, ಇದು ಹಿಂಗಾಗುತ್ತೆ ಹೌದಾ ಅಂತ ಅವ್ನು ನಂಬ್ತಾನೋ ಇಲ್ವೋ ಜ್ಯೋತಿಷನ, ಬಟ್ ಅದೊಂದು ತಲೆಯಲ್ಲಿ ಕೂತ್ಕೊಳ್ಳುತ್ತೆ ಒಂದು.
correct correct
same way ಇನ್ನೊಬ್ಬ ಯಾರೊಬ್ಬ ಹೇಳ್ದ, ಇಲ್ಲ ಕಣೋ ನಿನ್ನ ಲಕ್ ತುಂಬ ಬ್ಯಾಡ್ ಆಗಿದೆ, ನಿಂದು ಈ ವರ್ಷ ಇಡೀ ನಿಂದು ಸೋಲೆ ಅಂತ. ಹೌದಾ ನನ್ನ ಸೋಲೆನಾ, ಇನ್ನು ಕೋಇನ್ಸಿಡೆಂಟ್ಲಿ ಏನೋ ಆಯ್ತಾ, ಹೌದು ಕರೆಕ್ಟ್ ಅಲ್ವಾ, ನೋಡಿ ಇಲ್ಲೊಂದು ಸೋಲ್ ಆಯಿತು, ಅದು ಒಂದು ಫೇಲ್ಯೂರ್ ಆಯಿತು, ಛಾ ಇದು ಹಿಂಗೆ ಇರಬೇಕು ಅಂತ. ಸೊ ಇಲ್ಲೇನಪ್ಪ ಅಂದರೆ ನಂಬಕ್ಕಿಂತ ಮುಂಚೆ ನೀವು ಬೇಕಾದ್ರೆ ಅನಲೈಸ್ ಮಾಡಿ.
ಹ್ಞೂ
ಒಂದ್ಸತಿ ನೀವು ನಂಬದ್ಮೇಲೆ ಎಸ್ ಕಪ್ ನಂದೇ ಅಂತ ಹೋದ್ಮೇಲೆ ಆ ನಂಬಿಕೆ ಯಾವುದೇ ಇದರಿಂದ ಇನ್ಫ್ಲೂಯೆನ್ಸ್ ಆಗೋಕೆ ಬಿಡಬೇಡಿ. ಅದು ಹಂಡ್ರೆಡ್ ಪರ್ಸೆಂಟ್ ನಂಬಿಕೆ ಆಗಲಿ ಅನ್ನೋದು ನಂಬಿಕೆಗಳು ಹೇಗೆ ಕೆಲಸ ಮಾಡುತ್ತೆ.
ಇಲ್ಲಿ ಒಂದು ಟೋಟಲಿ ಏನಪ್ಪ ಅಂದರೆ ನಂಬಿಕೆಗಳು ಹೇಗೆ ಕೆಲಸ ಮಾಡುತ್ತೆ ಅಂತ ಹೇಳೋದು ಬ ವಿಷಯ ಬಂದಾಗ, ಸಿ ನಾನು ನಂಬಿದಾಗ ನನಗೆ ಕಾನ್ಫಿಡೆನ್ಸ್ ಬರುತ್ತೆ. ನಾನು ಏನನ್ನೇ ನಂಬಲಿ ಅದು ನನಗೆ ಕಾನ್ಫಿಡೆನ್ಸ್ ಬರುತ್ತೆ, ನನ್ನ will power ಜಾಸ್ತಿ ಆಗುತ್ತೆ ನನಗೆ. ಈಗ ನೋಡಿ, ನಾನು ಒಂದು ಯಾವಾಗಲೂ ಒಂದು ಎಕ್ಸಾಂಪಲ್ ನೋಡಿದ್ವಿ, ಇಷ್ಟುದ್ದ ಹೊಂಡ ಇಲ್ಲಿಂದ ಅಲ್ಲಿವರೆಗೂ ಇದೆ ಅಷ್ಟೇ. ಅದನ್ನು ನೋಡಿದ ತಕ್ಷಣ ನನ್ನ ಮನಸ್ಸು I can jump it ಅಂತ. ನಿಮ್ಗೆ ಆ ನಂಬಿಕೆ ಗಟ್ಟಿಯಾಗಿದೆ, ಇಷ್ಟೇ ತಾನೇ, ನಾನು ಇಷ್ಟೇ ಹತ್ರ ಎಗರಿದ್ದೀನಿ ಅಥವಾ ಇಷ್ಟು ದೂರ ಜಂಪ್ ಮಾಡಿದ್ದೀನಿ ಆಗುತ್ತೆ ಅಂತ. ಆವಾಗ ಏನಾಗುತ್ತೆ, ಅವ್ನು ಕೇರೆ ಮಾಡಲ್ಲ, ಅಲ್ಲಿಂದ ಆ ಕಡೆ ಹೋಗ್ಬೇಕಣ ಬಾ ಚಕ್ ಅಂತ ಜಂಪ್ ಮಾಡ್ತಾನೆ, ಇನ್ನೊಬ್ಬ ಅಳಗ್ತಾನೆ.
ಹ್ಞೂ
ಬಿದ್ದರೆ ಮುಳ್ಳಿದೆ ಕೆಳಗೆ, ಆ ಕಡೆ ಬಂಡೆಕಲ್ಲು ಶಾರ್ಪ್ ಇದೆ, ಬಿದ್ದರೆ ಹೊಡ್ಕೊಂಡ್ರೆ ಅಂದರೆ ಅವನು ಹೋಗೋದೇ ಇಲ್ಲ. ಇದು ಆ ನಂಬಿಕೆಗಳು ಕಳ್ಕೊಂಡಾಗ ಆಗೋದು. ನಿಮ್ಗೆ ಹಂಡ್ರೆಡ್ ಪರ್ಸೆಂಟ್ ನಂಬಿಕೆ ಇದ್ದಾಗ ಒಳಗಡೆ ನಿಮ್ಮ ಇದು will power, ನಿಮ್ಮ ಕಾನ್ಫಿಡೆನ್ಸು, ಆಮೇಲೆ ನಿಮ್ಮ ಮೈಂಡ್ ಶಾರ್ಪ್ ಆಗ್ತಾ ಹೋಗುತ್ತೆ ಆ ನಂಬಿಕೆಯಿಂದ.
Focus.
Yes I do it ಅಂತ ಫೋಕಸಿಂದ ನೋಡ್ತಾನೆ ಅವನು, ನೋಡ್ಬಿಟ್ಟು ಜಪ್ಪಣೆ. ಸೊ ಬೇಸಿಕಲಿ ನಂಬಿಕೆ ಹೇಗೆ ಕೆಲಸ ಮಾಡುತ್ತೆ ಅಂದರೆ ಒಳಗಡೆ ಈ ಕೆಲಸಗಳಾಗ್ತವೆ ಅದರದ್ದು ನಿಮ್ಗೆ ಸಖತ್ ಕಾನ್ಫಿಡೆನ್ಸ್ ಬಂದ್ಬಿಡುತ್ತೆ ನೀವು ನಂಬಿದಾಗ. ಆಮೇಲೆ ಆ ಭಾವಗಳು ಭಾವನೆಗಳು ನಂಬಿಕೆಯಿಂದನೇ ಸಿಗೋದು.
ಕರೆಕ್ಟ್. ಸೊ ಹಾಗೆ ನಾವು ನಂಬಿಕೆ ಬಗ್ಗೆ ಮಾತಾಡಿದ್ವಿ. ನಂಬಿಕೆ ಅಂದರೆ ಅದು ಆತ್ಮವಿಶ್ವಾಸ ಇರ್ಬೋದು, ಅದು ದೇವ್ರ ಬಗ್ಗೆ ವಿಶ್ವಾಸ ಇರ್ಬೋದು, ಎರಡನ್ನೂ ಕೂಡ ನಾವು ಕ್ಲಬ್ ಮಾಡಿ ಈ ಒಂದು ಪ್ರಶ್ನೆಗೆ ಉತ್ತರವನ್ನು ಕೊಟ್ಟರು. ಇದರ ಹೆಚ್ಚಿನ ಮಾಹಿತಿ ಬೇಕಾದರೆ ಅಫ್ಕೋರ್ಸ್ ಅದು ಪುಸ್ತಕದಲ್ಲಿ ಇದೆ, ನಂಬಿಕೆಗಳು ಹೇಗೆ ಕೆಲಸ ಮಾಡ್ತವೆ ಅಂತೇಳಿ.
ನಮ್ಮಲ್ಲಿ ಏನಾಗಿದೆ ಅಂದರೆ ಎಲ್ಲ ಬಹುತೇಕ ಈ ಸಾಧು ಸಂತರು ಅಂತ ಏನು ಬಿಸ್ನೆಸ್ ಮಾಡ್ಕೊಂಡು ಕೂತಿದ್ದಾರೆ, ಇವರೆಲ್ಲ ಜನ ನಂಬಿರೋದನ್ನೇ ಎನ್ಕರೇಜ್ ಮಾಡಿಕೊಂಡು ಅವರು ಅಲ್ಲಿ ಅದ್ರ ಬಗ್ಗೆ ಭಯನೂ ಹುಟ್ಟಿಸಿ ಅದನ್ನು ನಾವು ಹೆಂಗೆ ಲಾಭ ತಗೊಳ್ಳೋದು ಅಂತ ನೋಡ್ತಿದ್ದಾರೆ. ಈಗ ಸುನಾಮಿ ಬಂದಾಗ ಇವನೊಬ್ಬ ದೈವ ಭಕ್ತ, ಇವನು ಪೂಜಾರಿ, ಇವನು ತುಂಬ ಒಳ್ಳೆಯ ಮನುಷ್ಯ, ತುಂಬ ಸತ್ಕಾರ್ಯ ಮಾಡಿದ್ದಾನೆ, ಪರೋಪಕಾರಿ, ಅವ್ರನ್ನ ಬಿಡೋದಿಲ್ಲ.
ನಿನ್ನ ಮಗು
ಅದು ಒಬ್ಬ ರೌಡಿ ಜೊತೆ ಅವರು ಕೊಚ್ಕೊಂಡು ಹೋಗ್ತಾರೆ. ತಿರುಪತಿ ವೆಂಕಟೇಶ್ವರ ನೋಡೋಕೆ ಹೋದಾಗಲೇ ಆಕ್ಸಿಡೆಂಟ್ ಆದ ಉದಾಹರಣೆಗಳು ಬೇಕಾದಷ್ಟಿದೆ.
ತುಂಬ ಇದೆ.
ದೊಡ್ಡ ಭಕ್ತರು, ಟ್ರಸ್ಟ್.
ಹೌದು.